ತೆಗಿ.
ಲೈಟ್ ಹಾಕನಪ್ಪಿ.
ನವೀನ ನವೀನ ಸಿ ಏನು ಏನು
ಸರ್ ಸರ್ ಲೈಟ್ ಹಾಕ್ತಾ ಇದ್ದೀನಿ. ಹಾಂ ಹಾಂ, ಓಕೆ ಓಕೆ. ಏ ಮೊಬೈಲ್ ಮೊಬೈಲ್
ಮೊಬೈಲ್ ಎಲ್ಲ ಹಿಂದೆ ಬನ್ನಿ ಸ್ವಲ್ಪ.
ಮೊಬೈಲ್.
ವೈಡ್ ಬನ್ನಿ, ವೈಡ್.
ಮೇಲಕ್ಕೆ ಮೂವ್ ಮಾಡ್ತೀರಲ್ಲ ವೇಣು.
ಸರ್, ಇಲ್ಲ, ನಾನು ಬರ್ತಿಲ್ಲ ನೋಡಿ.
ಸ್ವಲ್ಪ ಡೌನ್ ಮಾಡ್ಕೊಳ್ಳಿ.
ಮುಂದೆ ಕುತ್ಕೊಬಿಡಿ, ಮುಂದೆ ಕುತ್ಕೋ.
ಹಾಂ ಪೆಪೆ ಮುಂದೆ ಹೋಗ್ತದೆ. ಅವ್ನು ಯಾರೋ ಒಂದು ಕ್ಯಾಮ್ರಾ. ನೀನಲ್ಲ ನೀನಲ್ಲ.
ಜಗನ್ ಅಲ್ಲೇ ನಿಂತ್ಕೊಳ್ಳಿ.
ಜಗಣ ಅಲ್ಲೇ, ಜಗಣ ಅಲ್ಲೇ, ಹಿಂದೆ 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 ಹಿಂದೆ.
ಯಾರು ಮೊಬೈಲ್ ಎತ್ಬಿಡಿ.
ಪ್ರತಿಯೊಬ್ಬರು ಅವ್ರು ನೆನೆಸ್ಕೊಳ್ಳಬೇಕು ಈ ರಾಜ್ಯದಲ್ಲಿ. ಅವ್ರ ಕೊಡುಗೆ ತುಂಬ ಅಪಾರ. I think ಇವತ್ತು ಬೆಂಗಳೂರು ಆಗ್ಬೋದು ಅಥವಾ ಇಡೀ ರಾಜ್ಯದಲ್ಲಿ ಅವ್ರ ಬಗ್ಗೆ, ಅವ್ರು ಮಾಡಿರೋ ಕೆಲಸಗಳು ಕಣ್ಣೆದುರುಗಡೆ ಇದೆ. ಎಷ್ಟು ಅದ್ಭುತವಾದ ಬದುಕು ಬದುಕಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಆ್ಯಂಡ್ ಧೀಮಂತ ವ್ಯಕ್ತಿತ್ವ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತಾ, ನಾವು ಊರಲ್ಲಿರಲಿಲ್ಲ. ಸೊ ಅದರಿಂದ ಮನೆಗೆ ನಮ್ಮ ಭಾಳ ಆತ್ಮೀಯರ ಆಶೀರ್ವಾದ, ಅವರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿತ್ತು. ಎಲ್ಲ ನಮ್ಮ ಒಂದು ಬೆಳವಣಿಗೆಗಳು ಅವರ ಹಾರೈಕೆ ಇತ್ತು. ಸೊ ತುಂಬ ಮಿಸ್ ಮಾಡ್ಕೊತೀವಿ ಅವ್ರನ್ನ ಎಲ್ಲರ ಥರದ್ದು.
ನಿಮ್ಮ ಜರ್ನಿಲಿ ಸರ್, ಅದೇ ನಿಮ್ಮ ಜರ್ನಿಲಿ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ರು, ಯಾವತ್ತಾರು ಏನಾದ್ರು ಸಜೆಸ್ಟ್ ಮಾಡಿದ್ರು ಅದೇ ಬಗ್ಗೆ ಹೇಳಿ.
ಇಲ್ಲ, ಅವರೆಲ್ಲ ಯಾವಾಗಲೂ ತುಂಬ ಒಳ್ಳೇದು, ಎಲ್ಲರಿಗೂ ಒಳ್ಳೇದು ಬಯಸೋರು. ಆ್ಯಂಡ್ ಪ್ರೋಗ್ರೆಸ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಬೆಳವಣಿಗೆನ ಯಾವತ್ತೂ ಇದು ಮಾಡ್ತಿದ್ರು. ಅವರ ಮೆಂಟ್ಯಾಲಿಟಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಡೆ ಇದ್ದಿದ್ದರಿಂದ, ಸೊ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಸ್ತಾಯಿದ್ರು. ಅವರಾಗ್ಬೋದು, ಅಮ್ಮ ಆಗ್ಬೋದು, ಅವರ ಇಡೀ ಕುಟುಂಬ. ಸೊ ಮಿಸ್ ಮಾಡ್ಕೋತೀವಿ.
ಕೊನೆಯದಾಗಿ ಯಾವಾಗಲಾದ್ರು ಭೇಟಿ ಆಗಿದ್ರ ಸರ್?
ಹಾಂ, ತುಂಬ ಹಿಂದೆ. ಅದೇ ಈ ಥರ ಚಿಕ್ಕದಾಗೆ ಭೇಟಿ ಮಾಡ್ತಿದ್ದೆ ಅಷ್ಟೇ. ಪರ್ಸ್ನಲ್ಲಾಗಿ ತುಂಬ ಇದು ಕಳೆಯೋಕ್ಕಾಗಿಲ್ಲ. ಬಟ್ ಎಷ್ಟು ಕಳೆದಿದೆಯೋ ಅಷ್ಟು ಮೆಮೊರೇಬಲ್ ಮೂಮೆಂಟ್ಸ್ ಇದೆ ಅಂತ. Thank you.
ಅವ್ರು ರೆಡಿ ಮಾಡ್ಬಿಟ್ರಲ್ಲ ಸರ್.
<laughs> <laughs>
ಹಿಂದೆ ಬರ್ರಿ, ಹಿಂದೆ ಬರ್ರಿ. ಏಯ್, ಹಿಂದೆ ಬಾ, ಮುಂದೆ ಹೋಗ್ತಾ ಇರ್ತೀಯ ಹಂಗೆ.